ಸಂವಿಧಾನ ತಿದ್ದುಪಡಿ ಮಾಡಲು ಕಾಂಗ್ರೆಸ್ ಸರ್ಕಾರಕ್ಕಿದ್ದ ದುರುದ್ದೇಶ ಹಾಗೂ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಬಿಜೆಪಿ ಸರ್ಕಾರ ಮಾಡಿರುವ ತಿದ್ದುಪಡಿಗಳ ಕುರಿತು ಬೆಳಕು ಚೆಲ್ಲುವ ಸಲುವಾಗಿ ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ಮತ್ತು ದಲಿತ ಹಿಂದುಳಿದ ವರ್ಗಗಳ ಸಂಘಟನೆಗಳ ಸಹಯೋಗದಲ್ಲಿ ಜನವರಿ 11ರಂದು ಬೆಳಗ್ಗೆ 11 ಗಂಟೆಗೆ ಉಡುಪಿಯ ಪುರಭವನದಲ್ಲಿ ಸಂವಿಧಾನ ಸಮ್ಮಾನ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾದ ಅಣ್ಣಾಮಲೈ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದು ಸಂವಿಧಾನ ಸಮ್ಮಾನ್ ಸಮಿತಿಯ ವಿಭಾಗ ಸಂಚಾಲಕರಾದ ಕೆ. ಉದಯ್ ಕುಮಾರ್ ಶೆಟ್ಟಿ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, 1949 ನವೆಂಬರ್ 26ರಂದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ನೇತೃತ್ವದಲ್ಲಿ ರಚನೆಯಾದ ಭಾರತದ ಸಂವಿಧಾನ ಸಂಸತ್ತಿನಲ್ಲಿ ಅಂಗೀಕಾರವಾದ ದಿನ. 2015ರಿಂದ ಆ ದಿನವನ್ನ ಸಂವಿಧಾನ ದಿನವೆಂದು ಪ್ರಧಾನಿ ಮೋದಿ ಘೋಷಣೆ ಮಾಡಿ ಆಚರಣೆಗೆ ತಂದರು. ಸಂವಿಧಾನ ರಕ್ಷಕರೆಂದು ಬೊಬ್ಬಿಡುವ ಕಾಂಗ್ರೆಸ್ ಪಕ್ಷ ಸಂವಿಧಾನ ವಿರೋಧಿಯಾಗಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿಯಾಗಿ ಕೆಲಸ ಮಾಡಿದೆ ಎಂಬ ಸತ್ಯ ಸಂಗತಿಯನ್ನ ಜನರ ಮುಂದಿಡುವ ಸಲುವಾಗಿ ನವೆಂಬರ್ 26ರಿಂದ ಜನವರಿ 26ರವರೆಗೆ 2 ತಿಂಗಳ ಕಾಲ ರಾಜ್ಯಾದ್ಯಂತ ಸಂವಿಧಾನ ಸಮ್ಮಾನ ಅಭಿಯಾನ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾ ಸಂಚಾಲಕಿ ರೇಷ್ಮಾ ಉದಯ್ ಶೆಟ್ಟಿ, ಸದಸ್ಯರಾದ ಶ್ರೀಕಾಂತ್ ನಾಯಕ್, ರತ್ನಾಕರ್ ಇಂದ್ರಾಳಿ, ಚಂದ್ರ ಪಂಚವಟಿ ಉಪಸ್ಥಿತರಿದ್ದರು.
ಸಮಾನ ಅವಕಾಶವನ್ನು, ಪುರುಷರಷ್ಟೇ ಅವಕಾಶವನ್ನು ಮಹಿಳೆಯರಿಗೆ ಕೊಡಬೇಕು ಅನ್ನುವಂಥದ್ದು ತುಂಬ ಸಮಯದಿಂದ ಕೂಗು, ಇದುವರೆಗೂ ಕೂಡ ಜಾರಿಯಾಗಿಲ್ಲ. ನಮ್ಮ ಸರ್ಕಾರ ಬಂದ ನಂತರ ಮಹಿಳಾ ಮೀಸಲಾತಿಗಾಗಿ ರಿಸರ್ವೇಷನ್ ಕೊಡಬೇಕು, ಅದಕ್ಕಾಗಿ ನಾವು ತಿದ್ದುಪಡಿನ ಮಾಡಿದ್ದೇವೆ. ಮತ್ತು ಒಂದೇ ಕಾನೂನು ಇರಬೇಕು, ಒಂದೇ ಟ್ಯಾಕ್ಸ್ ಇರಬೇಕು, ಒಂದೇ ದೇಶದಲ್ಲಿ ಒಂದೇ ಥರದ ತೆರಿಗೆ ಪದ್ಧತಿಗಳಿರಬೇಕು ಅನ್ನೋದನ್ನು GSTಯನ್ನು ಜಾರಿ ಮಾಡುವ ಸಲುವಾಗಿ ಕೂಡ ತಿದ್ದುಪಡಿಯನ್ನು ನಾವು ಮಾಡಿದ್ದೇವೆ. ಆ ದೃಷ್ಟಿಯಿಂದ ಇವರತ್ತು ಕಾಂಗ್ರೆಸ್ನವರು ಬೊಬ್ಬ ಹಿಡಿತಾ ಇದ್ದಾರೆ, ಸಂವಿಧಾನ ರಕ್ಷಕರು ನಾವೇ ಎನ್ನುವ ಬಗ್ಗೆ ಇಡೀ ಬೊಬ್ಬೆ ಹೊಡಿತಾ ಇದ್ದಾರೆ. ಆದರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನು ಇವತ್ತು ಕಾಂಗ್ರೆಸ್ ಯಾವ ರೀತಿ ನಡೆಸಿಕೊಳ್ತು ಅನ್ನೋದ್ರ ಬಗ್ಗೆ ತುಂಬ ಜನರಿಗೆ ಇವತ್ತು ಗೊತ್ತಿಲ್ಲ. ಅದನ್ನು ಜನಮಾನಸದೊಳಗೆ ಒಂದಷ್ಟು ಈ ವಿಷಯ ಚರ್ಚೆ ಆಗಬೇಕು, ತೀರ್ಮಾನ ಮಾಡುವಂಥದ್ದು ಜನಸಾಮಾನ್ಯ. ಇದೆಲ್ಲ ಸಂಗತಿಗಳು ಒಂದು ಗಾಜಿನ ಕೋಣೆಯಲ್ಲಿತ್ತು, ಹೊರ ಜನಕ್ಕೆ ಗೊತ್ತಿರಲಿಲ್ಲ. ಅದನ್ನು ಸಮಾಜದ ಮಧ್ಯೆ ಇದು ಚರ್ಚೆ ಆಗಬೇಕು, ಜನರಿಗೆ ಇದ್ರೆ ಈ ಸಂಗತಿಗಳು ಸ್ವಾತಂತ್ರ್ಯ ನಂತರ ಯಾವ್ಯಾವ ಸರ್ಕಾರಗಳು ಯಾವ ರೀತಿ ನಡ್ಕೊಳ್ತು ಅನ್ನೋದ್ರ ಬಗ್ಗೆ ಅದನ್ನು ಹೇಳುವ ಕೆಲಸಗಳು ಆಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಜಿಲ್ಲಾ ಶಹನ ಮಾಡ್ತಾಯಿದ್ವಿ. ಮತ್ತು ಕೆಳಗೆ ಶಕ್ತಿ ಕೇಂದ್ರ ಅಂದರೆ ಮಂಡಲ ಮತ್ತು ಅದರ ಕೆಳಗಿನವರೆಗೆ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿಯೂ ಕೂಡ ಮುಂದೆ ಕಾರ್ಯಕ್ರಮಗಳು ಯೋಜನೆಗಳು ಆಗಿದೆ. ಈ ದೃಷ್ಟಿಯಿಂದ ಜಿಲ್ಲೆಗೆ ನಾಳ್ದು 11ನೇ ತಾರೀಕಿಗೆ ನಮ್ಮ ತಮಿಳುನಾಡಿನ ಭಾಜಪದ ಅಧ್ಯಕ್ಷರು, ದಕ್ಷ ಪೊಲೀಸ್ ಅಧಿಕಾರಿ ಅಂತ ಇಡೀ ರಾಜ್ಯದಲ್ಲಿ ಹೆಸರು ಮಾಡಿದಂಥವರು ಅಣ್ಣಾಮಲೈಯವರು. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅಂದು ಪುರಭವನದಲ್ಲಿ 11 ಗಂಟೆಗೆ ನಾವು ಕಾರ್ಯಕ್ರಮವನ್ನು ಯೋಜನೆಯನ್ನು ಮಾಡಿದ್ದೇವೆ.